ಎ ಐ ಬಂದಮೇಲೂ ನಂಗೆ ಐ ಟಿಲಿ ಜಾಬ್ ಸಿಗುತ್ತಾ? ನನಗೆ ಎರಡು ಮೂರು ವರ್ಷ ಗ್ಯಾಪ್ ಇದೆ ನಾನು ಡಿಗ್ರಿ ಮುಗಿಸಿದಾದ್ಮೇಲೆ, ನಾನು ಗೌರ್ಮೆಂಟ್ ಎಕ್ಸಾಮ್ ಟ್ರೈ ಮಾಡ್ತಾಯಿದ್ದೆ, ನಾನು ಜಾಬ್ ತೊಗೋಬೋದಾ? ನನಗೇನು ಎಕ್ಸ್ಪೀರಿಯನ್ಸ್ ಇಲ್ಲ, ಬಟ್ ಆದರೂ ನಾನು ಕಾರ್ಪೊರೇಟ್ ಸೇರ್ಕೋಬೇಕು ಅಂತ ಇದ್ದೀನಿ, ನಾನು ಏನು ಮಾಡಬೇಕು? ಈ ರೀತಿ ಹಲವಾರು ಪ್ರಶ್ನೆಗಳು ನಿಮ್ಮಲ್ಲಿ ಆಲ್ರೆಡಿ ಬಂದಿದೆ. ಕೆಲವೊಂದಷ್ಟು ಪ್ರಶ್ನೆಗಳನ್ನು ನನ್ನ ಹತ್ರನೂ ತಲುಪಿಸಿದ್ದೀರ. ಖಂಡಿತ ಈ ವಿಡಿಯೋದಲ್ಲಿ ಒಂದು ರೀತಿಯಲ್ಲಿ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಖಂಡಿತ ಸಿಗುತ್ತೆ. ನಿಮಗೆ I T basics ಬಗ್ಗೆ ಒಂದು ನಾಲೆಡ್ಜ್ ಬೇಕು ಅಥವಾ ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್ ಬೇಕು ಅಂತಂದರೆ ನಂದು ಆಲ್ರೆಡಿ ಬಂದಿರೋ ಒಂದು ವಿಡಿಯೋದಲ್ಲಿ ಎಲ್ಲ ಮಾಹಿತಿನೂ ಇದೆ, ನೀವು ಅಲ್ಲಿ ತಿಳ್ಕೊಬೋದು. ಅದರಲ್ಲಿ ತಿಳ್ಕೊಂಡ ನಂತರ ಪ್ರಾಬಬ್ಲಿ ನೀವು ಈ ವಿಡಿಯೋ ನೋಡಿದ್ರೆ ನಿಮಗೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ, ಇನ್ನೂ ಚೆನ್ನಾಗಿ ಕನೆಕ್ಟ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ರಿಗೂ ನಮಸ್ಕಾರ, ನಾನು Amruth Gowda, ನನ್ನ ಚಾನಲ್ಗೆ ಸ್ವಾಗತ. ನೀವು ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಧನ್ಯವಾದಗಳು. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟ ಆಗ್ತಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟು ಹೇಳ್ತಾ ಇವತ್ತಿನ ಟಾಪಿಕ್ನ ಶುರು ಮಾಡೋಣ. ನನಗೆ ಜಾಬ್ ಸಿಗುತ್ತಾ, ನನಗೆ ಜಾಬ್ ಸಿಗಲ್ವಾ ಅಂತ ಪ್ರಶ್ನೆ ಮಾಡ್ಕೊತೀರಲ್ಲ, ನೀವು ಸ್ವಲ್ಪ ಸೂಕ್ಷ್ಮವಾಗಿ ಈ ವಿಚಾರನ ತಿಳ್ಕೊಳ್ಳಿ. ಯಾಕಂತಂದರೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ನೀಟಾಗಿ ಸಿಕ್ಬಿಡುತ್ತೆ. ನಾನು ಇವಾಗಷ್ಟೇ ಕಾಲೇಜಿಂದ ಹೊರಗೆ ಬಂದಿದ್ದೀನಿ, ನನಗೆ ಜಾಬ್ ಸಿಗುತ್ತಾ? ಹೌದು, ನಿಮಗೂ ಕೂಡ ಜಾಬ್ ಸಿಗುತ್ತೆ. ಎ ಐ ಬಂದಿದೆಯಲ್ಲ, ನನಗೆ ಹೆಂಗೆ ಜಾಬ್ ಸಿಗುತ್ತೆ? ಎ ಐ ಬಂದರೂ ಕೂಡ ನಿಮಗೆ ಖಂಡಿತ ಜಾಬ್ ಸಿಗುತ್ತೆ. ಎಕ್ಸ್ಪೀರಿಯನ್ಸ್ ಇಲ್ವಲ್ಲ, ಎರಡು ವರ್ಷ ಗ್ಯಾಪ್ ಆಯ್ತಲ್ಲ, ಆದರೂ ನನಗೆ ಜಾಬ್ ಸಿಗುತ್ತಾ? ಖಂಡಿತ ನಿಮಗೂ ಕೂಡ ಜಾಬ್ ಸಿಗುತ್ತೆ. ಯಾರಿಗೆ ಜಾಬ್ ಸಿಗುತ್ತೆ ಅಂತ ನೋಡೋದಾದರೆ, ಯಾರು ಸರಿಯಾದ ಮಾರ್ಗದಲ್ಲಿ, ಯಾರು ಸರಿಯಾದ ರೀತಿಯಲ್ಲಿ ತಯಾರಿಯನ್ನು ನಡೆಸ್ತಾರೆ, ಆ ಜಾಬ್ ಅಥವಾ ಫ್ರೆಷರ್ಗೆ ಅವರು ಕಂಪನಿಯವರು ತೊಗೊಬೇಕು ಅಂತಂದರೆ ಅವ್ರಿಗೆ ಏನು ಬೇಕು ಅನ್ನೋದ್ರ ಬಗ್ಗೆ ಯಾರು ತಯಾರಿ ಮಾಡ್ಕೊತಾರೆ, ಅವರಿಗೆ ಎ ಐ ಎಲ್ಲ ಅವರಪ್ಪ ಬಂದರೂ ಖಂಡಿತ ಜಾಬ್ ಸಿಕ್ಕೇ ಸಿಗುತ್ತೆ. ಯಾರಿಗೆ ಕಡಾಖಂಡಿತವಾಗಿ ಜಾಬ್ ಸಿಗಲ್ಲ ಅಂತಂದರೆ, ನನಗೆ ಜಾಬ್ ಬೇಕು, ನನಗೆ ಜಾಬ್ ಸಿಗ್ತಾ ಇಲ್ಲ, ಅಯ್ಯೋ ಎ ಐ ಇದೆ, ಮಾರ್ಕೆಟ್ ಡೌನ್ ಇದೆ, ಅದಿದೆ ಇದಿದೆ ಅಂತ ಒಂದಲ್ಲ ಒಂದು ಕಾರಣ ಹುಡ್ಕೊಂಡು ಅವ್ರ ತಲೆ ಒಳಗೇ ಅವರೇ ಒಂದು ಗೋಡೆನ ಕಟ್ಕೊಂಡ್ಬಿಟ್ಟು ಅವರೇ ಒಂದು ಸೆರೆಮನೆ ಥರ ಮಾಡ್ಕೊಂಡಿರ್ತಾರಲ್ಲ, ಅಂಥವ್ರಿಗೆ ಯಾವುದೇ ಕಾರಣಕ್ಕೂ ಜಾಬ್ ಸಿಗಲ್ಲ. ಆ ಭ್ರಮೆ, ಆ ನಂಬಿಕೆಯಿಂದ ಅವರು ಹೊರಗೆ ಬಂದು ನಾನು ತಯಾರಿ ಮಾಡಿದ್ರೆ ನನಗೆ ಜಾಬ್ ಸಿಗುತ್ತೆ ಅನ್ನೋ ಒಂದು ನಂಬಿಕೆನ ಅವರು ಅವ್ರ ಸ್ವಂತ ಬುದ್ಧಿಯಿಂದ ರೂಢಿಸ್ಕೊಳ್ಳೋವರೆಗೂ ಎಷ್ಟು ವೀಡಿಯೋಗಳೆಲ್ಲ ಯಾವುದೇ ಥರ ಅವರು ಪರ್ಸ್ನಲ್ ಟ್ರೈನಿಂಗ್ ಕೊಟ್ಟರು ಅವ್ರಿಗೆ ಖಂಡಿತ ಜಾಬ್ ಸಿಗಲ್ಲ. ಜಾಬ್ ಸಿಗಬೇಕು, ಜಾಬ್ ನನಗೆ ಬೇಕು ಅಂತ ಇರೋರಿಗೆ ಒಂದೇ ಒಂದು ಮಾರ್ಗ ನಿಮ್ಮ ತಯಾರಿ. ಯಾವುದೇ ರೀತಿಯಾದಂಥ ಬ್ಯಾಕ್ ಡೋರ್ ಎಂಟ್ರಿ ಆಗಲಿ ಅಥವಾ ಇನ್ನೊಂದು ಮಾಡೋದಾಗಲಿ ಅದರಲ್ಲಿ ಐ ಟಿಲಿ ಆ ಥರ ಮೋಸ್ಟ್ಲಿ ನಡೆಯಲ್ಲ. ಎಲ್ಲೋ ಅಲ್ಲೊಂದು ಇಲ್ಲೊಂದು ನಡೆಯುತ್ತೆ ಅಂದ ತಕ್ಷಣವೇ I T ಆ ಥರ ಅಂತ ಹೇಳಕ್ಕೆ ಬರಲ್ಲ. ಸೊ ಇನ್ ಸಮರಿ, ಜಾಬ್ ಬೇಕು ಅಂದರೆ ಅದಕ್ಕೆ ಬೇಕಾದಂಥ ಪೂರಕವಾದ ತಯಾರಿಕೆಗಳನ್ನ ನೀವು ಮಾಡಲೇಬೇಕು. ಜಾಬ್ ಬೇಡ ಅಂತಂದರೆ ಹೀಗೆ ಆರಾಮಾಗಿ ನನಗೆ ಜಾಬ್ ಸಿಗಲ್ಲ, ಮಾರ್ಕೆಟ್ ಕಡಿಮೆ ಇದೆ, ಮಾರ್ಕೆಟಲ್ಲಿ ಫ್ರೆಷರ್ಸ್ಗೆ ವ್ಯಾಲ್ಯೂ ಇಲ್ಲ ಅಂತ ಆರಾಮಾಗಿ ತಿರುಗಾಡ್ಕೊಂಡು ಇರ್ಬೋದು ಅಷ್ಟೆ. ಜಾಬ್ ಹುಡುಕುವ ಪ್ರಾಸೆಸ್, ನನಗೆ ಜಾಬ್ ಸಿಗುತ್ತಾ ಸಿಗಲ್ವಾ ಅನ್ನೋದು ಬಗ್ಗೆ ಕ್ಲಾರಿಫಿಕೇಷನ್ ಸಿಕ್ಕಿದ್ದಾಯಿತು. ಇವಾಗ ಜಾಬ್ ಹೆಂಗೆ ಹುಡ್ಕೋದು, ಅದಕ್ಕೂ ಮುಂಚೆ ಒಂದು ರಿಯಲ್ ಟೈಮ್ ಎಕ್ಸಾಂಪಲ್ನ ತಗೊಂಡು ನಾವು ಅರ್ಥ ಮಾಡ್ಕೊಳ್ಳೋಣ. ಜಾಬ್ ಹುಡ್ಕೋದು ಅಂದರೆ ಏನು, ಅದರಲ್ಲಿ ಯಾವ್ಯಾವ ರೀತಿ ತಯಾರಿಗಳನ್ನ ನಾವು ಮಾಡಬೇಕು ಅನ್ನೋದನ್ನು ರಿಯಲ್ ಟೈಮ್ ಎಕ್ಸಾಂಪಲ್ ತಗೊಂಡು ಅರ್ಥ ಮಾಡ್ಕೊಳ್ಳೋಣ. ಇವಾಗ ಎಲ್ಲರೂ ಸರ್ವೇ ಸಾಮಾನ್ಯ ಫೋನ್ ತಗೊಳ್ಳುವಂಥ ಪ್ರಾಸೆಸ್ನ ನೋಡೇ ಇರ್ತೀರ. ಈ ನೀವು ಈ ವಿಡಿಯೋ ಕೂಡ ಫೋನಲ್ಲೇ ನೋಡ್ತಾ ಇರ್ತೀರ. ನೀವು ಫೋನ್ ತೊಗೊಳ್ಳುವಾಗ ಈ ವಿಷಯಗಳು ನಿಮ್ಮ ಮೈಂಡಿಗೆ ಬಂದೇ ಬಂದಿರುತ್ತೆ. ಕ್ಯಾಮ್ರಾ ಚೆನ್ನಾಗಿರ್ಬೇಕಾ? ಹೌದು, ಚೆನ್ನಾಗಿರಬೇಕು. ದೊಡ್ಡ ಸ್ಕ್ರೀನ್ ಇರಬೇಕಾ? ಹೌದು, ದೊಡ್ಡ ಸ್ಕ್ರೀನ್ ಇರಬೇಕು. ಹೆಚ್ ಡಿ ಕ್ವಾಲಿಟಿಲಿ ವೀಡಿಯೋಸ್ ನೋಡೋ ನೋಡೋಂಗಿರ್ಬೇಕಾ? ಹೌದು. ನನಗೆ ಫೋನ್ದು ಆಡಿಯೋ ಕ್ವಾಲಿಟಿ ಚೆನ್ನಾಗಿರ್ಬೇಕಾ? ಹೌದು. ಈ ರೀತಿ ನಾನಾ ನಿಮ್ಮ ನಿಮ್ಮದೇ ಆದಂತಹ ವಿಷಯಗಳನ್ನ ನೀವು ನೋಡಿಕೊಂಡು ಅದಕ್ಕೆ ಸೂಕ್ತವಾದಂಥ ಫೋನ್ನ ತಗೊಂಡಿರ್ತೀರ. ಸೊ ಹಾಗೆಯೇ ಇವಾಗ ನೀವು ಫೋನ್ ತಗೊಳ್ಳುವಾಗಲೇ ಅದರ ಡಿಸ್ಕ್ರಿಪ್ಷನ್ ನೋಡ್ತೀರಾ ಅಥವಾ ಅದರ ಕ್ಯಾರೆಕ್ಟರಿಸ್ಟಿಕ್ಸ್ನ ನೋಡ್ತೀರಾ, ಅದರಲ್ಲಿ ಏನೇನು ಕ್ವಾಲಿಟೀಸ್ ಇದೆ ಅಂತ ನೋಡ್ತೀರಾ, ಹೌದಲ್ವಾ? ಇವಾಗ ನಿಮ್ಮನ್ನು ನೀವು ಒಂದು ಫೋನ್ ಅಂತ ಅಂದ್ಕೊಳ್ಳಿ, ಆಯಿತಾ? ಇವಾಗ ನೀವು ಹೇಗೆ ಒಂದು ಅಂಗಡಿಗೆ ಹೋಗಿ ಅಲ್ಲಿ ನೀವು ಆ ಫೋನ್ ಬಗ್ಗೆ ನೀವು ತಿಳ್ಕೊಳ್ಬೇಕು ಅಥವಾ ತಗೊಳ್ಬೇಕು ಅಂತ ಯೋಚನೆ ಮಾಡುವಾಗ ನೀವು ಇಷ್ಟನ್ನೆಲ್ಲ ಮಾಡ್ಕೊಂಡು ಹೋಗ್ತೀರಾ. ಹಾಗೆಯೇ ಒಂದು ಕಂಪನಿ ನಿಮ್ಮನ್ನು ತಗೊಳ್ಬೇಕು, ಇಲ್ಲಿ ಫೋನ್ ಜಾಗದಲ್ಲಿ ನಿಮ್ಮನ್ನು ನೀವೇ ಊಹೆ ಮಾಡ್ಕೊಳ್ಳಿ. ಸೊ ಆ ಕಂಪನಿ ನಿಮ್ಮನ್ನು ತಗೋಬೇಕು ಅಂತ ಅಂದ್ಕೊಂಡಾಗ ಆ ಕಂಪನಿಯವರು ಕೂಡ ನೋಡಲೇಬೇಕಲ್ವಾ, ನಿಮ್ಮಲ್ಲಿ ಏನು ಕ್ವಾಲಿಟಿ ಇದೆ, ನಿಮ್ಮಲ್ಲಿರೋ ಕ್ವಾಲಿಟಿ ಅವ್ರಿಗೆ ಮ್ಯಾಚ್ ಆಗುತ್ತಾ ಅನ್ನೋದನ್ನ ನೋಡಬೇಕಲ್ವಾ. ಹಾಗಾಗಿ ಅದು ಎರಡು ಮ್ಯಾಚ್ ಆದಾಗ ಖಂಡಿತ ನೀವು ಹೇಗೆ ನಿಮ್ಗೆ ಇಷ್ಟವಾಗಿರೋ ಫೋನ್ನ ಹೋಗಿ ಮಾರ್ಕೆಟಲ್ಲಿ ತಗೊತೀರಾ, ಹಾಗೆಯೇ ಕಂಪನಿಗಳು ಕೂಡ ಅವ್ರಿಗೆ ಇಷ್ಟವಾದಂಥ ಕ್ಯಾಂಡಿಡೇಟ್ನ ಅಸೆಸ್ ಮಾಡಿ ತಗೊತಾರೆ. ಇದು ಜಾಬ್ ಹುಡುಕುವ ಪ್ರಾಸೆಸ್ ಹೇಗೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡ್ವಿ. ಇವಾಗ ಮೋಸ್ಟ್ ಇಂಪಾರ್ಟೆಂಟ್, ಜಾಬ್ ಹೇಗೆ ಅಪ್ಲೈ ಮಾಡೋದು, ಜಾಬ್ ಹುಡುಕೋದಕ್ಕೆ ಯಾವ್ಯಾವ ರೀತಿ ಇದೆ, ಯಾವ್ಯಾವ ಮಾರ್ಗದಲ್ಲಿ ನಾನು ಜಾಬ್ನ ಪಡ್ಕೊಳ್ಬೋದು ಆ್ಯಸ್ ಎ ಫ್ರೆಷರ್ ಅನ್ನೋದಕ್ಕೆ ಈ ಪರ್ಟಿಕ್ಯುಲರ್ ಟಾಪಿಕ್ ನಿಮಗೆ ಹೆಲ್ಪ್ ಆಗುತ್ತೆ. So the first thing that comes to mind is, okay, ನಾನು ಕಾಲೇಜಿಂದನೇ ಪ್ಲೇಸ್ಮೆಂಟ್ ಆಗಿಬಿಡ್ತೀನಿ, because ನನ್ನ ಕಾಲೇಜಲ್ಲಿ ತುಂಬ ಚೆನ್ನಾಗಿ ಪ್ಲೇಸ್ಮೆಂಟ್ಗಳು ನಡೆಯುತ್ತೆ ಅನ್ನೋದು ಒಂದಿರುತ್ತೆ. ಅದು ಎಲ್ಲ ಕಾಲೇಜಲ್ಲೂ ನಡೆಯು ನಡೆಯುತ್ತಾ? It depends, ಯಾವ ಕಾಲೇಜಲ್ಲಿ ಇರ್ತೀರಾ, ಯಾವ ಕಾಲೇಜಿಂದ ಬಂದಿರ್ತೀರಾ, ಅವರಲ್ಲಿ ಯಾವ ಥರ ಪ್ಲೇಸ್ಮೆಂಟ್ಸ್ ಇರುತ್ತೆ. ನಂತರ ಕಾಲೇಜ್ ಪ್ಲೇಸ್ಮೆಂಟ್ಸ್ ಆದಮೇಲೆ ಪೂಲ್ ಪ್ಲೇಸ್ಮೆಂಟ್ಸ್ ಅಂತ ಇರುತ್ತೆ. ಒಂದು ಕಾಲೇಜಲ್ಲಿ ಕಂಪನಿ ಬರುತ್ತೆ, ಅಲ್ಲಿ ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್ನ ಕರೀತಾರೆ. ಇದು ಸಾಮಾನ್ಯವಾಗಿ ಸೆವೆಂತ್ ಸೆಮ್, ಏಯ್ತ್ ಸೆಮ್ ಈ ಟೈಮಲ್ಲಿ ನಡೆಯುತ್ತೆ. ಅಲ್ಲಿ ಮೋಸ್ಟ್ಲಿ ಇಂಜಿನಿಯರಿಂಗ್ ಸ್ಟೂಡೆಂಟ್ಗಳಿಗೆ ನಡೆಯುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಸ್ಕಿಲ್ ಸೆಟ್ ಅವ್ರಿಗೆ ಇಷ್ಟ ಆದಲ್ಲಿ, ಎಲ್ಲರಿಗಿಂತ ನೀವು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಲ್ಲಿ ಇಂಟರ್ವ್ಯೂ ಅಲ್ಲಿ ಖಂಡಿತ ನಿಮ್ಮನ್ನು ತಗೊತಾರೆ. ಇದು ಎರಡನೇ ರೀತಿ ಆಯಿತು. ಮೂರನೇ ರೀತಿ ಯಾವ ಥರ ಅಂತಂದರೆ, ಈಗ ಜಾಬ್ ಫೇರ್ಸ್ ಅಂತ ಮಾಡ್ತಾರೆ, ಜಾಬ್ ಮೇಳಗಳು ಅಂತ ಮಾಡ್ತಾರೆ. ಇದು ಸಾಮಾನ್ಯವಾಗಿ ಪೊಲಿಟಿಷಿಯನ್ಸ್ ಅಥವಾ ಸಮಾಜ ಸೇವಕರು ಅವರು ಆರ್ಗನೈಸ್ ಮಾಡಿರ್ತಾರೆ ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಅಥವಾ ಯಾವುದೋ ವಿಶೇಷ ಸಂದರ್ಭಗಳಲ್ಲಿ. ಆವಾಗ ನೀವು ಅಲ್ಲಿ ಹೋಗ್ಬೋದು. ಅಲ್ಲಿ ಹೋದಾಗ ನಾನಾ ರೀತಿ ಜಾಬ್ಗಳಿರುತ್ತೆ, I T ಒಂದೇ ಇರಲ್ಲ, ಬಟ್ ಅಲ್ಲಿ ಉದ್ದೇಶ ಉದ್ಯೋಗ ಸೃಷ್ಟಿ ಮಾಡುವಂಥದ್ದಿರುತ್ತೆ. ಅಲ್ಲೂ ಕೂಡ ನೀವು ಜಾಬ್ನ ಪಡ್ಕೊಳ್ಬೋದು. ನೆಕ್ಸ್ಟ್ ಯಾವ ಥರ ಇರುತ್ತೆ ಅಂತಂದರೆ ವಾಕ್ ಇನ್ ಡ್ರೈವ್ಸ್ ಅಂತ ಇರುತ್ತೆ. ಅಥವಾ ಇವಾಗ ಒಂದು ಸ್ಯಾಟರ್ಡೇ ಸಂಡೇ ಆ ಟೈಮ್ಗಳಲ್ಲಿ ಕಂಪನಿಗಳು ಏನು ಮಾಡ್ತವೆ, ಅಡ್ವರ್ಟೈಸ್ ಮಾಡಿರ್ತವೆ. ಅಡ್ವರ್ಟೈಸ್ ಮಾಡಿ ಅಲ್ಲಿ ನೀವು ಓಕೆ ನಿಮಗೆ freshers ಆಗಿದ್ದರೆ ಬನ್ನಿ, ಈ ವಾಕ್ ಇನ್ ಡ್ರೈವ್ ಥ್ರೂ ನೀವು ಖಂಡಿತ ನಿಮ್ಮ ಜಾಬ್ನ ಅಪ್ಲೈ ಮಾಡಿ ನೀವು ತೊಗೊಂಬರ್ಬೋದು ಅಂತ. ಅಲ್ಲಿ ತುಂಬ ಕ್ರೌಡ್ ಇರುತ್ತೆ ಆ್ಯಕ್ಚುಲಿ, because ಎಲ್ಲರೂ ಆಕಾಂಕ್ಷಿಗಳಿರ್ತಾರೆ, ಎಲ್ಲರೂ ನನಗೆ ಜಾಬ್ ಸಿಗಲಿ ಅನ್ನೋ ಉದ್ದೇಶದಿಂದ ಹೋಗ್ತಾರೆ. ಸೊ ಹಾಗಾಗಿ ಅಲ್ಲೂ ಕೂಡ ಜಾಬ್ಗೆ ಅವಕಾಶಗಳು ಇರುತ್ತೆ. Next way to get a job ಬಂದು ರಿಕ್ರೂಟ್ಮೆಂಟ್ ಏಜೆನ್ಸೀಸ್ ಅಥವಾ ಫಿನಿಶಿಂಗ್ ಸ್ಕೂಲ್ಸ್ ಅಥವಾ ಏನು ಪ್ಲೇಸ್ಮೆಂಟ್ ಏಜೆನ್ಸೀಸ್ ಅಂತ ಇರುತ್ತೆ. ಅಲ್ಲಿ ನೀವು ಜಾಬ್ನ ಹುಡುಕ್ಬೋದು. ಅಲ್ಲಿ ನಾನಾ ರೀತಿ ಏಜೆನ್ಸಿಗಳಿರ್ತವೆ. ಅದು ಇನ್ನೊಂದು ಆ್ಯಕ್ಚುಲಿ ಇನ್ನೊಂದು ವಿಡಿಯೋದಲ್ಲೇ ಕಂಪ್ಲೀಟಾಗಿ ಮಾತಾಡ್ಬೋದು ನಿಮಗೆ ಯಾವುದು ಸೂಕ್ತ ಆಗುತ್ತೆ ಅಂತ. ಬಟ್ ಸ್ವಲ್ಪ ಹೇಳಿರ್ತೀನಿ, ನಿಮಗೆ ಬೇಕು ಅಂದರೆ ನನಗೆ ಹೇಳಿ, ಮುಂದಿನ ದಿನಗಳಲ್ಲಿ ಅದನ್ನು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಕೆಲವು ರಿಕ್ರೂಟ್ಮೆಂಟ್ ಏಜೆನ್ಸೀಸ್ ಏನು ಮಾಡ್ತವೆ ಅಂದರೆ, ನಿಮಗೆ ಇಂಡಸ್ಟ್ರಿ ರೆಡಿ ಸ್ಕಿಲ್ ಸೆಟ್ಗಳನ್ನ ಮಾತ್ರ ನಾವು ಟ್ರೈನ್ ಮಾಡ್ತೀವಿ, ನಮ್ಮ ಟ್ರೈನಿಂಗ್ ಚಾರ್ಜ್ ಇಷ್ಟು, ಆಮೇಲೆ ನಿಮಗೆ ನೀವು ಇಂಡಸ್ಟ್ರಿ ರೆಡಿ ಆಗಿರ್ತೀರ, ನೀವು ನಿಮ್ಮ ಜಾಬ್ಗಳಿಗೆ ಅಪ್ಲೈ ಮಾಡ್ಕೋಬೋದು, ಸೊ that ನಿಮ್ಗೆ ಇಂಟರ್ವ್ಯೂವಲ್ಲಿ ಈ ಸ್ಕಿಲ್ ಸೆಟ್ ಹೆಲ್ಪ್ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, ನಾವು ಪ್ಲೇಸ್ಮೆಂಟ್ ಮಾಡಿಸ್ಕೊಡ್ತೀವಿ, ನಾವು ಪ್ಲೇಸ್ಮೆಂಟ್ ಮಾಡಿಸ್ಕೊಂಡ್ಮೇಲೆ ಇಂತಿಷ್ಟು ಅಮೌಂಟನ್ನ ನೀವು ನಮಗೆ ಕೊಡಬೇಕು, ಪ್ಲೇಸ್ಮೆಂಟ್ ಆದಮೇಲೆ ಕೊಡಬೇಕು ಅಂತ ಹೇಳ್ತಾರೆ. ಇನ್ನು ಸರ್ವೇ ಸಾಮಾನ್ಯವಾಗಿ ಫ್ರೆಷರ್ಸ್ಗಳು ಅವರು ಆಕಾಂಕ್ಷೆ ಅಥವಾ ಅವರು ಜಾಬ್ ಆಸೆನ ಯುಟಿಲೈಸ್ ಮಾಡಿಕೊಂಡು ಒಂದು ಜಾಬ್ಗೆ ಒಂದು ಜಾಬ್ ಅಪ್ಲಿಕೇಶನ್ ಹಾಕೋಕ್ಕೆ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಅಂತ, ಇದು ಮೋಸ್ಟ್ಲಿ ನೈಂಟಿ ನೈನ್ ಪರ್ಸೆಂಟ್ ಸ್ಕ್ಯಾಮೇ ಆಗಿರುತ್ತೆ. ಎಲ್ಲೂ ಯಾರೂ ಆ ಥರ ಜಾಬ್ಸ್ನ ನಿಮಗೆ ಅಷ್ಟು ಸುಲಭವಾಗಿ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ತೊಗೊತಿದ್ದಾರೆ ಅಂತಂದರೆ ಸಾವಿರಾರು ಜನ ಬರ್ತಾರೆ, ನೂರು ನೂರೈವತ್ತು ರೂಪಾಯಿ ಇರುತ್ತೆ ಅಂತ ಅವರು ಲಾಭ ಮಾಡ್ಕೊತಾರೆ. ಇದು ಮೋಸ್ಟ್ಲಿ ಸ್ಕ್ಯಾಮ್ ಬಿಸ್ನೆಸ್ ಆಗಿರುತ್ತೆ ಹೊರತು ಅಲ್ಲಿ ನಿಮಗೆಲ್ಲೂ ಜಾಬ್ ಸಿಗುತ್ತೆ ಅನ್ನೋ ಭರವಸೆ ಅಟ್ಲೀಸ್ಟ್ ನನಗೆ ತಿಳಿದ ಮಟ್ಟಿಗಂತೂ ಸಿಕ್ಕಿಲ್ಲ. ಬಟ್ ಯಾರಿಗಾದರೂ ಸಿಕ್ಕಿದ್ರೆ ಸಂತೋಷ. ಸೊ ಆ ಥರ ಆದಷ್ಟು ಏಜೆನ್ಸಿಗಳನ್ನ ಅವಾಯ್ಡ್ ಮಾಡಿ. ಬಟ್ ಫಸ್ಟ್ ಎರಡು ಏಜೆನ್ಸಿನ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ತಿಳಿದಿರೋ ಮಟ್ಟಿಗೆ ನೀವು ಮಾಡ್ಕೊಬೋದು. ಕಂಪನಿ ರೆಫರಲಿಂದ ಕೂಡ ನೀವು ಜಾಯಿನ್ ಆಗ್ಬೋದು. ಬಟ್ ಫ್ರೆಷರ್ಗಳಿಗೆ ರೆಫರಲ್ ವರ್ಕ್ ಆಗೋದು ತುಂಬಾ ತುಂಬ ಕಡಿಮೆ. ಏಕೆಂತಂದರೆ ಕಂಪನಿಗಳೇ ಸಾಧಾರಣವಾಗಿ ಕಾಲೇಜ್ಗಳಿಗೆ ಹೋಗಿ, ಅವಾಗಲೇ ಹೇಳ್ದಂಗೆ ಕಾಲೇಜ್ಗಳಿಗೆ ಹೋಗಿ ಡ್ರೈವ್ಗಳು ನಡೆಸೋದ್ರಿಂದ ಫ್ರೆಷರ್ಗಳಿಗೆ ಓಪನ್ ಆಗೋದು ತುಂಬ ಕಡಿಮೆ. ರೇರೆಸ್ಟಲ್ಲಿ ರೇರೆಸ್ಟ್ ಅಂತ ಹೇಳ್ಬೋದು. ಬಟ್ ಇದು ಒಂದು ಮಾರ್ಗ ಇದೆ, ಬಟ್ ಇದು most of the time work ಆಗಲ್ಲ, because they demand some skill set out of the freshers. Next ಬಂದು ಮೋಸ್ಟ್ ಕಾಮನ್ಲಿ ಯೂಸ್ಡ್ ಅಥವಾ ತುಂಬ ಜನಕ್ಕೆ ವರ್ಕ್ ಆಗಿರೋದು, ಅಟ್ಲೀಸ್ಟ್ ನನಗಂತೂ ನನ್ನ ಎಂಟೈರ್ ಲೈಫಲ್ಲಿ ಇದೇ ಥರ ವರ್ಕ್ ಆಗಿರೋದು, ಹಾಗಾಗಿ ನಾನಂತೂ ತುಂಬ ಇಷ್ಟಪಡುವಂಥ ಮೆಥಡ್ ಅಂದರೆ ಇದನ್ನೇ. ಇದ್ರ ಬಗ್ಗೆ ಡೀಟೇಲಾಗಿ ಮಾತಾಡುವ. ಸೊ ಈ ಮಾರ್ಗ ಬಂದು ಸೆಲ್ಫ್ ಡಿಸಿಪ್ಲಿನ್ ಪ್ರೋಸೆಸ್ ಅಂತ ನಾನು ಕರಿತೀನಿ, because ಇದರಲ್ಲಿ ನಿಮ್ಮ ಎಫರ್ಟ್ಸ್ ಮತ್ತು ನಿಮ್ಮ ತಯಾರಿನೇ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದರಲ್ಲಿ ಯಾವ ಏಜೆನ್ಸಿಗಳು ಇರಲ್ಲ, ಯಾರು ಎಕ್ಸ್ಟರ್ನಲ್ ಪಾರ್ಟೀಸ್ ಅಥವಾ ಹೊರಗಿಂದ ನಿಮಗೆ ಯಾರೂ ಸಹಾಯ ಮಾಡೋದು ಅನ್ನೋದಿರಲ್ಲ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಎಲ್ಲನೂ ನೀವೇ ಸ್ವಂತ ಸ್ವಯಂ ಪ್ರೇರಿತವಾಗಿ ತಿಳ್ಕೊತೀರಾ, ಇದರಿಂದ ನಿಮಗೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಸೊ ಇದೇನಂತಂದರೆ ಸಿಂಪಲ್, ಯಾವ ಪೂಲ್ಸು ಇರಲ್ಲ, ಯಾವ ಡ್ರೈವ್ಸು ಇರಲ್ಲ, ಎಲ್ಲೂ ಇರಲ್ಲ. ನೀವೇ ಸಿಸ್ಟಮ್ ಮುಂದೆ ಕೂತ್ಕೊತೀರಾ, ನಿಮ್ಮದೊಂದು ರೆಸ್ಯೂಮೆ ರೆಡಿ ಮಾಡ್ಕೊತೀರಾ. ರೆಸ್ಯೂಮೆ ರೆಡಿ ಆದ ತಕ್ಷಣವೇ ನೀವು ಅಪ್ಲೈ ಮಾಡೋಕ್ಕೆ ಶುರು ಮಾಡ್ತೀರಾ. ಎಲ್ಲಿ ಅಪ್ಲೈ ಮಾಡ್ತೀರಾ? ಆನ್ಲೈನ್ ಪೋರ್ಟಲ್ಸ್ ಲೈಕ್ ನೌಕರಿ ಇದೆ, ಫ್ರೆಷರ್ ವರ್ಲ್ಡ್ ಇದೆ, ಇಂಡೀಡ್ ಇದೆ, ಲಿಂಕ್ಡ್ಇನ್ ಇದೆ, ಸುಮಾರು ಪೋರ್ಟಲ್ಸ್ಗಳಿರುತ್ತೆ. ಅಲ್ಲಿ ಅಪ್ಲೈ ಮಾಡೋಕ್ಕೆ ಶುರು ಮಾಡ್ತೀರಾ. ಹೆಂಗೆ ಅಪ್ಲೈ ಮಾಡೋದು ಅನ್ನೋದು ಪ್ರಶ್ನೆ ಬರುತ್ತೆ, ಅದನ್ನು ಮುಂದಿನ ದಿನಗಳಲ್ಲಿ ನೋಡುವ. ಅಲ್ಲಿ ಹೋಗ್ಬಿಟ್ಟು ನೀವು ಪ್ರೊಫೈಲ್ ಕ್ರಿಯೇಟ್ ಮಾಡಿಕೊಂಡು ಆ ಪರ್ಟಿಕ್ಯುಲರ್ ವೆಬ್ಸೈಟ್ಗಳಲ್ಲಿ ನಿಮ್ಮ ಸ್ಕಿಲ್ ಸೆಟ್ ಏನು ಕಲ್ತಿರ್ತೀರ. ಫಾರ್ ಎಕ್ಸಾಂಪಲ್, ನೀವು ಜಾವಾ ಕಲಿತಾ ಇದ್ದರೆ ಅಥವಾ ನೀವು ಪೈಥಾನ್ ಕಲಿತಾ ಇದ್ದರೆ ನೀವು ಅಲ್ಲಿ ಹೋಗ್ಬಿಟ್ಟು ಆ ವರ್ಡ್ನ ಕೀವರ್ಡ್ನ ಸರ್ಚ್ ಮಾಡಿ ಫ್ರೆಷರ್ ಅಂತ ಒಂದು ಫಿಲ್ಟರ್ ಇರುತ್ತೆ, ಆ ಫ್ರೆಷರ್ ಅನ್ನೋ ಫಿಲ್ಟರ್ನ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ನೀವು ಅಪ್ಲೈ ಜಾಬ್ನ ಸರ್ಚ್ ಮಾಡ್ಬೋದು. ಸರ್ಚ್ ಮಾಡುವಾಗ ಹಲ ಹಲವಾರು ಜಾಬ್ಗಳು ಬರುತ್ತೆ. Zero to one year experience, zero to two years experience ಅಥವಾ freshers ಅಂತಲೇ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿರ್ತಾರೆ. ಆ ಕಂಪನಿಗೆ ಅನುಗುಣವಾಗಿ ಅವರು ಹೇಳಿರ್ತಾರೆ ನಮ್ಗೆ ಇಷ್ಟು ಎಕ್ಸ್ಪೀರಿಯನ್ಸ್ ಬೇಕು, ಈ ಥರ ಸ್ಕಿಲ್ ಸೆಟ್ ಬೇಕು ಅಂತ. ನಿಮಗೆ ಎಲ್ಲೆಲ್ಲಿ ನೀವು ಕಲ್ತಿರೋದು ಅಥವಾ ನೀವು ಏನೇನು ನಿಮ್ಮ ಬೇಸಿಕ್ಸ್ ಕಲ್ತ್ಕೊಂಡಿದ್ದೀರಾ ಅದು ಹೆಲ್ಪ್ ಆಗ್ತಿದೆ ಅಂತಂದರೆ ಅಲ್ಲಲ್ಲಿ ನೀವು ಅದನ್ನು ಅಪ್ಲೈ ಮಾಡ್ಕೊಬೋದು. ಎಷ್ಟು ಬೇಕಿದ್ರೂ ಅಪ್ಲೈ ಮಾಡ್ಬೋದು, ಅನ್ಲಿಮಿಟೆಡ್ ಅಪ್ಲೈ ಮಾಡ್ಬೋದು. ಸೊ ನೀವು ಪ್ರೊಫೈಲ್ ಕ್ರಿಯೇಟ್ ಮಾಡ್ಕೊಳ್ಳಿ ಆ ಜಾಬ್ ಪೋರ್ಟಲ್ಗಳಲ್ಲಿ and then start applying. So ಇವಾಗ ನೆಕ್ಸ್ಟು ನಾನು ಅಪ್ಲೈ ಮಾಡಿದ್ದೀನಿ ಆಲ್ರೆಡಿ, ನನಗೇನು ಕಾಲ್ಸ್ ಬರ್ತಿಲ್ಲ ಅಂತಂದರೆ ಒಂದು ತಿಳ್ಕೊಳ್ಳಿ, ನೀವು ಕಡಿಮೆ ಇದ್ದೀರಾ ಅಂತ ಅಲ್ಲ, ಅಲ್ಲಿ ಆ ಕಂಪನಿ ಡಿಮಾಂಡ್ಸ್ಗೆ ನಿಮ್ಮ ಸ್ಕಿಲ್ ಸೆಟ್ ಮ್ಯಾಚ್ ಆಗ್ತಿಲ್ಲ. ಅಗೇನ್ ಫೋನ್ ಅನಾಲಜಿ, ನಿಮಗೆ ಕ್ಯಾಮ್ರಾ ಇಷ್ಟ ಆಗಿಲ್ಲ ಅಂದ ತಕ್ಷಣ ನೀವು ಆ ಫೋನ್ ತೊಗೊಳ್ಳಲ್ಲ, ಹಾಗೆಯೇ ಬಟ್ ಆ ಫೋನ್ ಉಪಯೋಗಕ್ಕೆ ಬರಲ್ಲ ಅಂತಲ್ಲ, ಆ ಫೋನ್ ಉಪಯೋಗಕ್ಕೆ ಬೇರೆ ಕಡೆ ಬರುತ್ತೆ. ಬೇರೆ ಯಾರಿಗೂ ಸ್ಕ್ರೀನ್ ದೊಡ್ಡದಾಗಿದೆ ಅಂತ ಅವ್ರು ಸ್ಕ್ರೀನ್ ದೊಡ್ಡದಾಗಿದೆ ಅನ್ನೋ ಕಾರಣಕ್ಕೆ ಫೋನ್ ತೊಗೊಬೋದು, ಬಟ್ ಅವ್ರಿಗೆ ಕ್ಯಾಮ್ರಾ ಇಂಪಾರ್ಟೆಂಟ್ ಆಗಿರಲ್ಲ. ಅದೇ ರೀತಿ ನೀವು ಅಪ್ಲೈ ಮಾಡ್ತಿರೋ ಕಂಪನಿಗೆ ನಿಮ್ಮ ಸ್ಕಿಲ್ ಸೆಟ್ ಮ್ಯಾಚ್ ಆಗದೆ ಇರ್ಬೋದು, ಬಟ್ ಬೇರೆ ಕಂಪನಿಗೆ ಖಂಡಿತ ನಿಮ್ಮ ಸ್ಕಿಲ್ ಸೆಟ್ ಮ್ಯಾಚ್ ಆಗುತ್ತೆ. ಸೊ ನೀವು ಅಪ್ಲೈ ಮಾಡ್ತಾನೆ ಇರಬೇಕು. ಸೊ ಇದು ನೀವು ನಾನು ಈ ವಿಡಿಯೋ ನೋಡಿದ ತಕ್ಷಣವೇ ನೀವು ನಾಳೆ ಅಪ್ಲೈ ಮಾಡಿಬಿಟ್ಟು ನಾಡಿದ್ದು ಬಂದು ನಾನು ಅಪ್ಲೈ ಮಾಡಿದೆ ನನಗೇನು ಸಿಗಲಿಲ್ಲ ಅನ್ನೋದಾದರೆ ಅದು ಅಷ್ಟು ಬೇಗ ವರ್ಕ್ ಆಗಲ್ಲ. ಅದಕ್ಕೆ ಆದಂಥ ಒಂದು ಸ್ಟ್ರಾಟಜಿಗಳಿರುತ್ತೆ, ಅದಕ್ಕೆ ಆದಂಥ ಒಂದು ಟೈಮ್ ಲೈನ್ ಅನ್ನೋದಿರುತ್ತೆ. ನೀವು ಅಲ್ಲಿ ತನಕ ವೆಯ್ಟ್ ಮಾಡ್ತಾನೆ ಇರಬೇಕು. ಸೊ ಇದು ನನಗೆ ತುಂಬ ಇಷ್ಟವಾದಂಥ ಪ್ರಾಸೆಸ್. ನೀವು ರೆಸ್ಯೂಮೆ ಕ್ರಿಯೇಟ್ ಮಾಡ್ಕೋತೀರಾ, ನೀವು ಜಾಬ್ ಪೋರ್ಟಲ್ಗಳಲ್ಲಿ ಪ್ರೊಫೈಲ್ನ ಕ್ರಿಯೇಟ್ ಮಾಡ್ಕೊತೀರಾ, ಅದಾದ ನಂತರ ನೀವು ಅಲ್ಲಿ ಅಪ್ಲೈ ಮಾಡೋಕ್ಕೆ ಶುರು ಮಾಡ್ತೀರಾ, ನಿಮಗೆ ಯಾವುದು ಸೂಟ್ ಆಗುತ್ತೆ ನಿಮ್ಮ ಸ್ಕಿಲ್ ಸೆಟ್ಗೆ ಅಂತ. ಅಪ್ಲೈ ಮಾಡಿದ ತಕ್ಷಣವೇ ರಿಸಲ್ಟ್ ಬರುತ್ತೆ ಅನ್ನೋದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬೇಡಿ, ಬಟ್ ಬಂದೇ ಬರುತ್ತೆ. ಬಟ್ ನಿಮ್ಮ ರೆಸ್ಯೂಮೆ ಅವ್ರಿಗೆ ಮ್ಯಾಚ್ ಆಗಬೇಕು, ಯಾವ ಕಂಪ್ನಿ ಮ್ಯಾಚ್ ಆಗುತ್ತೆ ಅವ್ರು ಖಂಡಿತ ನಿಮ್ಮನ್ನು ತೊಗೊಂಡೇ ತೊಗೊತಾರೆ. ಆವಾಗಲೇ ಹೇಳ್ದಂಗೆ ಅಪ್ಲೈ ಮಾಡ್ತಾ ಇರಬೇಕು ಕಂಟಿನ್ಯೂಸ್ ಆಗಿ, ಸೊ ಖಂಡಿತ ಬರುತ್ತೆ. ಸೊ ಇಲ್ಲಿ ಇನ್ನೊಂದು ಏನು ಅಂತಂದರೆ, ನೀವು ಅಪ್ಲೈ ಮಾಡ್ತಿರುವಾಗ ಪ್ರತಿ ಒಂದು ದಿನ ಅಥವಾ ಪ್ರತಿ ಒಂದು ವಾರ ನೀವು ಅಪ್ಲೈ ಮಾಡುವಂಥ ಟೈಮಲ್ಲಿ ಪ್ರತಿ ಟೈಮು ನೀವು ಏನಾದರೂ ಕಲಿತಾ ಇರ್ತೀರ. ಸೊ ಕಲ್ತಿರೋದನ್ನು ಖಂಡಿತ ಅಪ್ಡೇಟ್ ಮಾಡ್ತಾ ಇರಿ ನಿಮ್ಮ ರೆಸ್ಯೂಮೆನ. ಒಂದೇ ರೆಸ್ಯೂಮೆ ಇವತ್ತು ಮಾಡಿಬಿಟ್ಟು ಇನ್ನು ಮೂರು ತಿಂಗಳಾದ್ರೂ ನಾನು ಅದೇ ರೆಸ್ಯೂಮೆ ಇದೆ, ನನಗೇನು ಇಂಪ್ರೂವ್ಮೆಂಟ್ಸ್ ಇಲ್ಲ ಅಂತಂದರೆ ಅಲ್ಲಿ ನೀವು ನೋಡ್ಕೊಳ್ಳಿ ನಿಮ್ಮ ಸ್ಕಿಲ್ ಸೆಟ್ನ ಎಷ್ಟು ಮಟ್ಟಿಗೆ ನೀವು ಡೆವಲಪ್ ಮಾಡ್ಕೊಂಡಿದ್ದೀರಾ ಅಂತ. ಇದ್ರ ಬಗ್ಗೆ ಮಾತಾಡ್ತಾ ಇದ್ದರೆ ತುಂಬ ಮಾತಾಡೋಕ್ಕಿದೆ, ತುಂಬ ನಿಮಗೆ ತಿಳಿಸುವಂತಿದೆ, ಬಟ್ ಎಲ್ರಿಗೂ ಅದು ಅವಶ್ಯಕತೆ ಇರಲ್ಲ. ಹಾಗಾಗಿ ಇಲ್ಲಿ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಹೇಳಿರೋದ್ರಿಂದ ನಿಮಗೆ ಅನುಕೂಲ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದನ್ನು ರಿಪೀಟ್ ಮಾಡುವಾಗ ನಾನು ಹೇಗೆ ಅದನ್ನು ಇಂಪ್ರೂವ್ ಮಾಡ್ಕೊಳ್ಳೋದು ಅನ್ನೋದು ಇನ್ನೊಂದು ಸ್ಟ್ರಾಟಜಿ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಆದಷ್ಟು ಟ್ರೈ ಮಾಡೋಕ್ಕೆ ಕವರ್ ಮಾಡ್ತೀನಿ. ಡೆಡಿಕೇಟೆಡ್ ಆಗಿ ಅದ್ರ ಬಗ್ಗೆನೇ ಮಾತಾಡಿದಾಗ ನಿಮಗೂ ಸ್ವಲ್ಪ ನಾಲೆಡ್ಜ್ ಬರುತ್ತೆ.
ಇದುವರೆಗೂ ನಾವು ಜಾಬ್ ಸಿಗುತ್ತಾ ಸಿಗಲ್ವಾ ಅನ್ನೋದಕ್ಕೆ ಒಂದು ಉತ್ತರನ ಕಂಡ್ಕೊಂಡ್ವಿ. ಅದಾದ ನಂತರ ಜಾಬ್ನ ಯಾವ್ಯಾವ ರೀತಿಯಲ್ಲಿ ನಾವು ಅಪ್ಲೈ ಮಾಡ್ಬೋದು ಆ್ಯಸ್ ಅ fresher particularly ಅನ್ನೋದನ್ನು ಕೂಡ ತಿಳ್ಕೊಂಡ್ವಿ. ಬಟ್ ಇವಾಗ ನಾವು ಜಾಬ್ ಅಪ್ಲೈ ಮಾಡಿದ್ದೀವಿ, ನಮಗೆ Interview calls ಬರೋಕ್ಕೆ ಶುರುವಾಗಿದೆ, ನಾವು ಇಂಟರ್ವ್ಯೂ ಸ್ಕೆಡ್ಯೂಲ್ ಮಾಡಿದ್ದಾರೆ, ನಾನು ಇಂಟರ್ವ್ಯೂ ಅಟೆಂಡ್ ಮಾಡಿದ್ದೀನಿ, ನನಗೇನು ಉತ್ತರ ಕೊಡೋಕೆ ಗೊತ್ತಾಗ್ತಾಯಿಲ್ಲ. ನಾನು ತಿಳ್ಕೊಂಡಿದ್ದಿದ್ದೇ ಒಂದು, ಬಟ್ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿರೋದೇ ಒಂದು ಅನ್ನೋದು ಸರ್ವೇ ಸಾಮಾನ್ಯ. ಇದು ಆಗ್ತಿದೆ ಅಂತಂದರೆ ತಿಳ್ಕೊಳ್ಳಿ, ನೀವು ನಿಮ್ಮ ಫಸ್ಟ್ ಸ್ಟೆಪ್ನ ಸ್ಟಾರ್ಟ್ ಮಾಡಿದ್ದೀರಾ, ನೀವು ನಿಮ್ಮ ಜಾಬ್ ಹುಡುಕುವ ಪ್ರಯತ್ನದ ಮೊದಲ ಹಂತವನ್ನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿದ್ದೀರಾ ಅಂತ. ಸೊ ಇವಾಗ ನೀವು ಇಂಟರ್ವ್ಯೂ ಕಾಲ್ಸಲ್ಲಿ ಇದ್ದೀರಾ, ಇಂಟರ್ವ್ಯೂ ಸ್ಕೆಡ್ಯೂಲ್ ಆಗಿದೆ, ನೀವು ಇಂಟರ್ವ್ಯೂ ತೊಗೊತಾ ಇದ್ದಾರೆ ಅಂದಾಗ ಅಲ್ಲಿ ನೀವು ಹೇಗೆ ಹ್ಯಾಂಡಲ್ ಮಾಡಬೇಕು, ಯಾವ್ಯಾವ ಸ್ಕಿಲ್ ಸೆಟ್ ಅಲ್ಲಿ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ತಯಾರಿ ಹೇಗಿರಬೇಕು, so basically preparation towards a journey of getting a job ಹೇಗೆ ಹೇಗಿರಬೇಕು ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ಖಂಡಿತ ತಿಳಿಸ್ಕೊಡುವಂಥ ಪ್ರಯತ್ನ ನಾನು ಮಾಡ್ತೀನಿ. ಇಲ್ಲಿವರೆಗೂ ನೀವು ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಿಮಗೆ ಯಾವ ಭಾಗ ಈ ವಿಡಿಯೋದಲ್ಲಿ ಹೆಲ್ಪ್ ಆಯಿತು ಅಥವಾ ಏನನ್ನು ನೀವು ಈ ವಿಡಿಯೋಯಿಂದ ಕಲ್ತ್ಕೊಂಡ್ರಿ ಅನ್ನೋದನ್ನು ನೀವು ನನಗೆ ತಿಳಿಸ್ಬೋದು. ನಿಮಗೆ ಏನಾದರೂ ಪ್ರಶ್ನೆಗಳಿದ್ದರೆ, ಪರ್ಟಿಕ್ಯುಲರ್ ಆಗಿ ನನಗೆ ಇದ್ರ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ಇದೆ ಅಂತ ನಿಮಗೆ ಅನಿಸಿದ್ರೆ ದಯವಿಟ್ಟು ಕಮೆಂಟ್ಸಲ್ಲಿ ನನಗೆ ತಿಳಿಸ್ಕೊಡಿ. ನಾನು ಖಂಡಿತ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ವಿಡಿಯೋ ಮುಖಾಂತರ ನಿಮಗೆ ಉತ್ತರಿಸುವಂಥ ಪ್ರಯತ್ನನ ನಾನು ಮಾಡ್ತೀನಿ. ಇನ್ನು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಕನ್ಸಿಡರ್ ಸಬ್ಸ್ಕ್ರೈಬಿಂಗ್. ಈ ಮಾಹಿತಿ ತುಂಬ ಉಪಯೋಗವಾಗಿದೆ ಅಂತ ಅಂದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಅಥವಾ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಶೇರ್ ಮಾಡಿ. ನಮ್ಮಿಂದ ಒಬ್ರಿಗೆ ಉಪಯೋಗ ಆಗ್ತಿದೆ ಅಂತಂದರೆ ಅದಕ್ಕಿಂತ ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್ ಇನ್ನು ಯಾವುದೂ ಇಲ್ಲ ಅಂತ ನಾನು ನಂಬಿದ್ದೀನಿ. ನೀವು ಕೂಡ ಹಾಗೆ ನಂಬಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಪರ್ಟಿಕ್ಯುಲರ್ ಟಾಪಿಕ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದರ ಅವಶ್ಯಕತೆ ಯಾರ್ಯಾರಿದೆ ಅವ್ರಿಗೂ ಖಂಡಿತ ಇದನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ thank you so much. See you, bye.